ಹಾಯ್ ಮ್ಯಾಮ್.
ಹಾಯ್.
ಆಚೆಗೋಯ್ತು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವರು ಭಾರತಿ ಅಂತ ನನ್ನ ಯೋಗ ಸ್ಟೂಡೆಂಟ್. ಇವರು weight loss challenge ಇವರು weight loss ಮಾಡಿಕೊಂಡು ತುಂಬ ಖುಷಿಯಾಗಿದ್ದಾರೆ. ಅದನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ತುಂಬ ಜನ ನನಗೆ ಯೂಟ್ಯೂಬಲ್ಲಿ ಕೇಳ್ತಾ ಇರ್ತೀರಾ weight loss ಬಗ್ಗೆ ಹೇಳಿ ಅಂತ ಕೆಲವರು ಕೇಳಿದ್ರಿ. ಹಾಗೆ ನಾನು ಯೋಗ ಕ್ಲಾಸ್ ನಡೆಸ್ತೀನಿ ಅಂತ ಹೇಳಿದ್ದೆ. ಇವರಿಗೆ ಯಾವುದು ಯೋಗ ಸ್ಟೂಡೆಂಟ್ ಯಾರೊಬ್ಬರನ್ನೂ ತೋರಿಸಿರ್ಲಿಲ್ಲ. ಅದಕ್ಕೋಸ್ಕರ ಇವ್ರನ್ನ ಇವಾಗ ತೋರಿಸ್ತಾ ಇದ್ದೀನಿ. ನಿಮಗೆ ಕ್ಲಾಸ್ ನಡೆಸ್ತೀನಿ ಅನ್ನೋದು ಗೊತ್ತಿತ್ತು, ಬಟ್ರೆ ಯಾರನ್ನೂ ಕೂಡ ತೋರಿಸ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. weight loss ಆದಮೇಲೆ ಹೇಗೆ ಅನಿಸ್ತಿದೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಮ್ಯಾಮ್. ಮೊದಲು ತುಂಬ ಚಬ್ಬಿ ಚಬ್ಬಿ ಆಗಿದ್ದೆ. ಯಾವ ಡ್ರೆಸ್ ಹಾಕ್ಕೊಂಡ್ರು ಏನೋ ಒಂಥರ ಅನಿಸೋದು. ವೆಸ್ಟರ್ನ್ ಡ್ರೆಸ್ ಅದೆಲ್ಲ ಹಾಕ್ಕೊಳಕ್ಕೆ ಮುಜುಗರ ಆಗೋದು. ಆಮೇಲೆ ಪ್ಯಾಂಟು ಶರ್ಟು ಅದೆಲ್ಲ ಹಾಕ್ಕೊಳಕ್ಕೆ ಒಂದು ಅನ್ಕಂಫರ್ಟಬಲ್ ಅನಿಸೋದು, ಹೊಟ್ಟೆ ಎಲ್ಲ ಕಾಣಿಸೋದು.
ಸ್ವಲ್ಪ ಹಿಂಜರಿಕೆ.
ಅದಕ್ಕೆ ಎಷ್ಟೊಂದು ಬಿಟ್ಟೇ ಬಿಟ್ಟಿದ್ದೆ ನಾನು. ಈಗ ಮಾಮೂಲಿ ಇದೆಲ್ಲ ಹಳೆ ಡ್ರೆಸ್ಗಳು, ಹಾಂ, ಮೊದಲಿನ ಡ್ರೆಸ್ಗಳೆಲ್ಲ ಇವಾಗ ಆಗ್ತಾ ಇದೆ, ಹಾಕೋತಾ ಇದ್ದೀನಿ.
ಮೊದಲಿನ ಡ್ರೆಸ್ಗಳೆಲ್ಲ ಇವಾಗ
ಖುಷಿ ಅನಿಸುತ್ತೆ.
ಆ್ಯಕ್ಚುಲಿ ಇವರು ಇವಾಗ ಬಂದಿದ್ದಲ್ಲ, ಮೊದಲೇನೆ ಬಂದಿದ್ರು ಸೆಕೆಂಡ್ ಬೇಬಿ ಆಗೋ ಟೈಮಲ್ಲಿ. ಅದಾದ ನಂತರ ಕೋವಿಡಲ್ಲಿ ನಾನು ಕೂಡ ಕ್ಲಾಸ್ ಸ್ಟಾಪ್ ಮಾಡಿದೆ. ನಂತರ ಮಗು ಚಿಕ್ಕದು ಅಂತ ಬಂದಿರಲಿಲ್ಲ. ಇವಾಗ ಮತ್ತೆ ಬಂದಿದ್ದಾರೆ ಐದು ವರ್ಷದ ನಂತರ ಅಲ್ವಾ?
Three years.
Three years ಆದಮೇಲೆ ಬಂದಿದ್ದಾರೆ. ಆವಾಗ ಫಸ್ಟ್ ನೀವು ಕ್ಲಾಸ್ಗೆ ಏನಕ್ಕೆ ಬಂದಿದ್ರಿ ನೀವು ಫಸ್ಟ್ ಬರುವಾಗ?
ಆಗ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಬಂದಿದ್ದೆ. ಆಮೇಲೆ ಅದೇ ಕೋವಿಡ್ ಎಲ್ಲ ಇರೋದ್ರಿಂದ ಸ್ಟಾಪ್, ಕೋವಿಡ್ ಸ್ಟಾರ್ಟ್ ಆಯಿತು ಅಂತ ನೀವು ಕ್ಲಾಸ್ ಸ್ಟಾಪ್ ಮಾಡಿದ್ರಿ, ನಾವು ಸ್ಟಾಪ್ ಮಾಡಿದ್ವಿ.
ಹಾಂ, ಹೌದು. ಆವಾಗ ನಾನು ತ್ರೀ ಇಯರ್ಸ್ ಸ್ಟಾಪ್ ಮಾಡಿದೆ. ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಫಸ್ಟ್ವರೆಗೂ ಸ್ಟಾಪ್ ಮಾಡಿದೆ.
ಹಾಂ ಹಾಂ
ಇವಾಗ ವೆಯ್ಟ್ ಲಾಸಲ್ಲಿ ನಿಮಗೆ ಫುಡ್ ಸ್ಟೈಲ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲ ಚೇಂಜ್ ಮಾಡಿಸಿದ್ನಲ್ವಾ? ಎಕ್ಸಸೈಸ್ ಏನಾದರೂ ನಿಮಗೆ ಅದರಿಂದ ಏನಾದರೂ ಪ್ರಾಬ್ಲಮ್ ಆಯಿತಾ?
ಹಾಂ ಹಾಂ.
ವೀಕ್ನೆಸ್ ಆಗೋದು, ಸುಸ್ತಾಗೋದು, ಆ ಥರ ಏನಾದರೂ ಆಯಿತಾ?
ಇಲ್ಲ ಮ್ಯಾಮ್, ಸುಸ್ತು ಆ ಥರ ಏನೂ ಆಗಲಿಲ್ಲ. ಆ್ಯಕ್ಚುಲಿ ನಾನು ಮುಂಚೆನೂ weight loss ಮಾಡ್ಕೋಬೇಕು ಅಂತ ಬೇರೆ ಕಡೆ ಎಲ್ಲ ಹೋಗಿದ್ದೆ. ಯೋಗ ಕ್ಲಾಸಿಗೆಲ್ಲ, ಫಿಟ್ನೆಸ್ ಟ್ರೈನರ್ ಹತ್ರ ಎಲ್ಲ ಹೋಗಿದ್ದೆ. ಅವರು ಊಟ ಕಮ್ಮಿ ಹೇಳೋರು. ಊಟ ಕಮ್ಮಿ ಮಾಡಿದ್ರೆ ನಂಗೆ ತಕ್ಷಣ ಗ್ಯಾಸ್ಟ್ರಿಕ್ ಆಗಿಬಿಡೋದು. ಆದರೆ ನೀವು ಹೇಳಿದ ಲೈಫ್ ಸ್ಟೈಲು, ನೀರು ಜಾಸ್ತಿ ಕುಡಿಯೋದ್ರಿಂದ, ಫೋರ್ ಲೀಟರ್ಸ್ ವಾಟರ್ ಕುಡಿಯೋದ್ರಿಂದ, ಮತ್ತು ಊಟನೂ ನೀವೇನು ಕಂಟ್ರೋಲ್ ಮಾಡಿಸ್ಲಿಲ್ಲ, ಹೆಲ್ತಿ ಫುಡ್ ಮಾತ್ರ ಹೇಳಿದ್ದು.
ಹಾಂ,
ಆ ಥರ ತಿನ್ನೋದ್ರಿಂದ ನನಗೆ ಗ್ಯಾಸ್ಟ್ರಿಕ್ಕು ಅದೆಲ್ಲ ಏನೂ ಆಗಲಿಲ್ಲ. ಮತ್ತು ಇನ್ನ ಜಾಸ್ತಿ ಎನರ್ಜಿ ಇರ್ತಾ ಇತ್ತು, ಡೇ ಪೂರ್ತಿನೂ ಎನರ್ಜಿ ಇರ್ತಾ ಇತ್ತು.
ನಮ್ಮದು ಫುಡ್ ಸ್ಟೈಲ್ ಆಗಿತ್ತಲ್ವ, ಟೈಮ್ ಟು ಟೈಮ್ ತಗೋಬೇಕು, ಜಾಸ್ತಿ ತಗೋಬಾರ್ದು ಅಷ್ಟೇ.
ಹ್ಞೂ
ಆದರೆ ಎಲ್ಲ ಪ್ರೋಟೀನ್ಗಳು ಏನೇನೆಲ್ಲ ಹೆಲ್ತಿಗೆ ಬೇಕೋ ಅದೆಲ್ಲ ಕೂಡ ತಗೊಳ್ಳೋ ಥರ ನಾನು ಅವರಿಗೆ ಫುಡ್ ಸ್ಟೈಲ್ ಹೇಳ್ತಾ ಇದ್ದೆ. ಪ್ರತಿದಿನ ಚೇಂಜಸ್ ಇರ್ತಿತ್ತಲ್ವ ನಿಮಗೆ ತಿಂಡಿ?
ಹೌದು, ಹಾಂ, ಬೋರಿಂಗ್ ಅಂತ ಅನಿಸ್ತಾ ಇರಲಿಲ್ಲ, ಊಟ ಬೋರಿಂಗ್ ಅನಿಸ್ತಾ ಇರಲಿಲ್ಲ, ಹೆಲ್ತಿ ಆಗಿರೋದು ಮತ್ತು ಟೇಸ್ಟಿನೂ ಇರ್ತಾ ಇತ್ತು.
ಸಪ್ಪೆ ಊಟ ಆ ಥರ ಏನೂ ಇರಲಿಲ್ಲ.
ನಿಮ್ಗೆ ಅಲ್ಲೆಲ್ಲ ಸಪ್ಪೆ ಊಟ ಆ ಥರ ಎಲ್ಲ ಕೊಟ್ಟಿದ್ರ?
ಹಾಂ, ಹೇಳಿದರು. ಅದೆಲ್ಲ ಸ್ವಲ್ಪ ಹಿಂಸೆ ಆಗ್ತಾ ಇತ್ತು. ಹಾಂ.
ಮಕ್ಕಳು ಕೂಡ ನಿಮ್ಮ ಇದನ್ನ ಲೈಫ್ ಸ್ಟೈಲ್ ಹೊಂದ್ಕೊಂಡ್ಬಿಟ್ರು ಅಲ್ವಾ ಇವಾಗ?
ಹಾಂ, ಹೌದು, ಮಕ್ಕಳು ಕೂಡ ಇವಾಗ ಹೆಲ್ತಿ ಫುಡ್ಸ್ ತಿಂತಾರೆ. ನಾನು ವೆಜಿಟೇಬಲ್ ಸಲಾಡ್ ಮಾಡಿಕೊಂಡ್ರೆ ಅವರೇ ಅರ್ಧ ಖಾಲಿ ಮಾಡಿರ್ತಾರೆ. ಫ್ರೂಟ್ ಸಲಾಡ್ ಅಷ್ಟೇ, ಅವರೇ ಎಲ್ಲ ತಿಂತಾರೆ. ಅವ್ರು ತಿಂದಾದ್ಮೇಲೆ ನಾನು ತಿರ್ಗಾ ಇನ್ನೊಂದು ಸರಿ ಮಾಡ್ಕೊಂಡು ತಿನ್ಕೋತೀನಿ ಇವಾಗ.
ಇದು ಒಂಥರ ಒಳ್ಳೇದೇ ನೋಡಿ, ಮಕ್ಕಳಿಗೂ ಚಿಕ್ಕವರಿರುವಾಗಿಂದನೇ ಹೆಲ್ದಿ ಫುಡ್ನ ಒಂಥರ ನೀವು ಕಲಿಸ್ದಂಗಾಯ್ತು.
ಹಾಂ, ಹೌದು ಹೌದು.
ನೀವು ಫಸ್ಟ್ ವೇಟ್ ಎಷ್ಟಿದ್ರಿ ಕ್ಲಾಸಿಗೆ ಬರುವಾಗ?
ಸಿಕ್ಸ್ಟಿ ನೈನ್ ಇದ್ದೆ, ಫಿಫ್ಟಿ ನೈನ್ ಆಗಿದ್ದೀನಿ.
ಇವಾಗ ಎಷ್ಟಾಗಿದೆ?
ತ್ರೀ ಮಂತ್ಸ್ ಆಯಿತು. ತ್ರೀ ಹ್ಞೂ ಹೌದು.
ತ್ರೀ ಮಂತ್ಸ್ ರೆಗ್ಯುಲರ್ ಇಲ್ಲ, ಕೆಲವೊಂದು ಫಿಫ್ಟೀನ್ ಡೇಸ್ ನಾನು ರಜಾ ಕೊಟ್ಟೆ, ಊರು ಅದು ಇದು ಅಂತ.
ಹಾಂ, ಹೌದು.
ನೀವು ಫಂಕ್ಷನ್ ಅದು ಇದು ಅಂತ ರಜಾ ಮಾಡಿದ್ರಿ.
ಹಾಂ, ರಜೆ ಮಾಡಿದ್ದು.
ಅಂದರೆ ಟೂ ಮಂತ್ಸ್ ಕಾ ಇದು ಮಾಡ್ಬೋದು
ಹಾಂ, ಹೌದು. ಡಯಟ್ ಪಕ್ಕ ಫಾಲೋ ಮಾಡ್ತಾ ಇದ್ದೆ, ರಜೆ ಹಾಕಿದ್ರುನು. ಯೋ ವರ್ಕೌಟಲ್ಲಿ ಹಿಂದೆ ಮುಂದೆ ಆಗ್ತಾ ಇತ್ತು.
ವರ್ಕೌಟಲ್ಲಿ. ಇವಾಗ ನಾವು ಡಯಟ್ ಜೊತೆಗೆ ಲೈಫ್ ಸ್ಟೈಲಲ್ಲೂ ಕೂಡ ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ಕರೆಕ್ಟ್ ಟೈಮ್ ನಿದ್ದೆ ಮಾಡಬೇಕು, ಊಟ ತಿಂಡಿ ನಿದ್ದೆ ಎಲ್ಲಾನು ಸರಿಯಾಗಿದ್ರೆ ವೆಯ್ಟ್ ಲಾಸ್ನ ಆರಾಮಾಗಿ ಮಾಡ್ಕೋಬಹುದು. ಈ ಸರಿ weight loss challenge ಯೂಟ್ಯೂಬಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ಕ್ಲಾಸಲ್ಲಿ ಮಾಡ್ತಾ ಇದ್ದೆ. ಯಾರೆಲ್ಲ ಯೂಟ್ಯೂಬಲ್ಲಿ weight loss ಚಾಲೆಂಜ್ಗೆ ಬರಬೇಕು ಅಂತ ಆಸಕ್ತಿ ಇದೆಯೋ ಅವರು ನನಗೆ ಕಮೆಂಟ್ ಮಾಡಿ. ಎಷ್ಟು ಜನ ನೀವು ಇಂಟ್ರೆಸ್ಟ್ ತೋರಿಸ್ತೀರಾ ಅನ್ನೋದ್ರ ಮೇಲೆ ನಾನು ಅದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಇಂಟ್ರೆಸ್ಟ್ ತೋರಿಸಿ ಮಾಡ್ತೀರಾ ಅಂತಂದ್ರೆ ನಿಮ್ಮ ಜೊತೆಗೆ ನಾನು ಕೂಡ ಮಾಡ್ತೀನಿ. ನಾನು ಈ ಸರಿ ನಾನು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿವಸ ನಾನು ಸ್ವೀಟ್ ಎಲ್ಲ ಜಾಸ್ತಿ ತಿಂತಿದ್ದೆ, ಬಟ್ ಇವಾಗ ಸ್ವಲ್ಪ ಅದೆಲ್ಲ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸ ವರ್ಷಕ್ಕೆ ಸ್ವಲ್ಪ ಚೇಂಜ್ ಆಗೋಣ ಅಂತೇಳಿ. ನಿಮಗೆ ವೆಯ್ಟ್ ಲಾಸ್ ಆದಮೇಲೆ ನಿಮ್ಮ ನೋಡಿ ತುಂಬ ಜನ ಏನಾದರೂ ಕೇಳಿದ್ರ?
ಹಾಂ, ಯಾವಾಗಲೂ ಕೇಳ್ತಾರೆ ಮ್ಯಾಮ್, ಇವಾಗ ಎಲ್ಲೋದ್ರೂ ಕೇಳ್ತಾರೆ, <laughs> ಹೆಂಗೆ ಇಷ್ಟೊಂದು ಸಣ್ಣ ಆದ್ರಿ ಅಂತ ಎಲ್ಲ ಕೇಳ್ತಾರೆ. ಅದು ಶಾರ್ಟಾಗಿ ಹೇಳೋದಕ್ಕಾಗೋದಿಲ್ಲ, ಅದೊಂದು ದೊಡ್ಡ ಪ್ರೋಸೆಸ್ ಇರುತ್ತೆ.
ಒಂದು ಸ್ಟೋರಿನೇ ಹೇಳ್ಬೇಕಾಗ.
ಹಾಂ, ಹೌದು. <laughs> ಬರೀ ಅವ್ರಿಗೆ ಒಂದು ಫುಡ್ ಹೇಳಿಬಿಟ್ಟು ಈ ಥರ ತಿನ್ನಿ ಆ ಥರ ತಿನ್ನಿ ಅಂತ ಹೇಳೋಕ್ಕಾಗಲ್ಲ. ಬರೀ ಯೋಗ ಮಾಡಿ ಅದನ್ನು ಹೇಳೋದಕ್ಕಾಗಲ್ಲ. ಹಾಂ, ಹೌದು ಹೌದು.
ಎಲ್ಲಾನು ಇದು ಬೇಕಾಗತ್ತೆ. ಇಲ್ಲಿ ಯೋ ಬರೇ ಯೋಗದಲ್ಲೂ ಸಣ್ಣ ಆಗಲ್ಲ, ಯೋಗದಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಬರೇ ಫುಡ್ಡಲ್ಲೂ ಆಗಲ್ಲ, ಅವಾಗ ಸ್ಕಿನ್ ಎಲ್ಲ ಇದಾಗೋಗುತ್ತೆ.
ಹ್ಞೂ, ಹೌದು ಹೌದು.
ಫುಡ್ಡು ಹೆಲ್ದಿಯಾಗಿರ್ಬೇಕು, ಯೋಗ ಇರಬೇಕು, ಜೊತೆಗೆ ನೀವು ಮಲಗೋ ಟೈಮು ಕೂಡ, ನಿದ್ದೆ ಕೂಡ ಕರೆಕ್ಟಾಗಿರ್ಬೇಕು, ಚೇಂಜ್ ಮಾಡ್ಕೋಬೇಕು.
ಹ್ಞೂ, ಫುಲ್ ಲೈಫ್ ಸ್ಟೈಲೇ ಚೇಂಜ್ ಮಾಡ್ಕೋಬೇಕು.
ನೀವು ಹೆಲ್ದಿ ಆಗಿರ್ಬೇಕಂದ್ರೆ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು. ಜ್ಯೂಸ್ ಕುಡ್ದು ಸಣ್ಣ ಆಗ್ಬೋದು. ಎಷ್ಟೋ ಜನ ಬರೀ ಜ್ಯೂಸ್ ಕುಡ್ದು ವೆಯ್ಟ್ ಲಾಸ್ ಮಾಡೋರು ಇರ್ತಾರೆ. ಇನ್ನು ಕೆಲವರು ಬರೀ ಫುಡ್ಡಲ್ಲಿ ಸಪ್ಪೆ ಸಪ್ಪೆ ತಿನ್ನೋದು, ಕಡಿಮೆ ತಿನ್ನೋದು, ಕ್ವಾಂಟಿಟಿ ತುಂಬ ಕಡಿಮೆ ತಿನ್ನೋದು, ಆ ಥರ ಎಲ್ಲ ಮಾಡಿ ಸಣ್ಣ ಆಗ್ತಾರೆ. ಆದರೆ ಸ್ಕಿನ್ ಚೆನ್ನಾಗಿರಲ್ಲ. ಇವ್ರ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಹಾಗೆ ಅವ್ರು ಹೇಳ್ತಾ ಇದ್ರು ಇವಾಗ ಇನ್ನೂ ಎನರ್ಜಿ ಜಾಸ್ತಿ ಆಗಿದೆ, ಸುಸ್ತೇನಾಗಲ್ಲ ಅಂತೇಳಿ. ತುಂಬಾ ಜನ ವೆಯ್ಟ್ ಲಾಸ್ ಆದ್ಮೇಲೆ ಸುಸ್ತಾಗತ್ತೆ ಅಂತ ಹೇಳ್ತಾರೆ. ನಾನು ಮಾಡಿಸೋ weight loss challenge ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸುಸ್ತಾಗಲ್ಲ, ಮತ್ತೆ ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ನುವಷ್ಟು ಖುಷಿ ನಿಮ್ಮಲ್ಲೂ ಕೂಡ ಇರುತ್ತೆ. ಹಾಗೇನೆ ಬೇರೆಯವರಿಗೂ ಹೇಳೋಣ ಅನ್ನುವಂಥ ಒಂದು ಖುಷಿ ಇರ್ತೀರಾ. ಇವರು ಹೇಳ್ತಾ ಇದ್ರು, ತುಂಬಾ ಜನ ಕೇಳ್ತಾ ಇದ್ರು ಕ್ಲಾಸಿಗೆ ಸ್ವಲ್ಪ ದಿನ ನಾನ್ ವೆಜ್ ಬಿಡಕ್ಕೆ ಹೇಳಿದೆ, ಅದರಿಂದ ಏನಾದರೂ ನಿಮಗೆ ಬೇಜಾರು ಅನಿಸ್ತಾ?
ಹಾಂ, ಬೇಜಾರೇನು ಅನಿಸ್ಲಿಲ್ಲ. ಆ್ಯಕ್ಚುಲಿ ನನ್ನ ಮೋಟೋ ಇದ್ದಿದ್ದು weight loss ಆಗಬೇಕು ಅಂತಲ್ವಾ. ನಾನ್ ವೆಜ್ ಬಿಡೋದಕ್ಕೂ ರೆಡಿ ಇದ್ದೆ. ನಾನ್ ವೆಜ್ ಬಿಟ್ರೂ ಸ್ವಲ್ಪ ಅನ್ಸೋದು ಮನೆಯಲ್ಲೆಲ್ಲ ತಿನ್ನಬೇಕಾದ್ರೆ, ಬಟ್ ಫಿಶ್ ತಿನ್ಬೋದು ಅಂತ ಹೇಳಿದ್ರಲ್ಲ, ಆಲ್ಟರ್ನೇಟಿವ್ ಆಗಿ ಅದು ತಿನ್ಕೋತಾ ಇದ್ದೆ.
ವೆಯ್ಟ್ ಲಾಸಲ್ಲಿ ಫಿಶ್ ತಿನ್ಬೋದು, ವೆಯ್ಟ್ ಲಾಸ್ ಆಗುತ್ತೆ.
ಹಾಂ ಹಾಂ ಹಾಂ.
ಬಟ್ ಬೇರೆ ಸ್ವಲ್ಪ ಅಷ್ಟು ದಿವಸ weight loss challenge
ಹ್ಞೂ, ಇಲ್ಲ, complete zero non veg ಮಾಡ್ಕೊಂಡಿದ್ದೆ ನಾನು. ಆ, ಮೊಟ್ಟೆನೂ ಸಹ ತಿಂತಾ ಇರಲಿಲ್ಲ.
ಶುಗರು ಕೂಡ ಯಾವುದೇ ಶುಗರ್ ಐಟಮ್ನ ತಿನ್ನಬಾರ್ದು ಅಂತ ಹೇಳಿದ್ದೆ.
ಹಾಂ.
ಹಾಗೆ ಆಯಿಲಿ ಫುಡ್ ತಿನ್ನಬಾರ್ದು, ಆದ್ರೆ ತುಪ್ಪನ ಪ್ರತಿದಿನ ಒಂದ್ ಚಮಚ ತಿನ್ನಿ ಅಂತ ಹೇಳಿದ್ದೆ. ಪ್ರತಿದಿನ ತುಪ್ಪ ಬಳಸ್ತಾ ಇದ್ರಲ್ವಾ ನೀವು?
ಹ್ಞೂ, ಹಾಂ, ಬಳಸ್ತಾ ಇದ್ದೆ.
ಸ್ಕಿನ್ ಇವಾಗ ಇನ್ನೂ ಚೆನ್ನಾಗಿ ಅನಿಸ್ತಾ ಇದೆ ನಿಮಗೆ.
<laughs> ಹಾಂ, thank you.
ಮತ್ತೆ weight loss challenge ನೀವು ಫಸ್ಟಿಂದ ಮಾಡ್ಕೊಂಡು ಬಂದ್ರಲ್ವಾ ಕ್ಲಾಸ್, ಏನ್ ಅನಿಸ್ತು ನಿಮಗೆ? ಏನ್ ಡಿಫ್ರೆನ್ಸ್ ಅನಿಸ್ತು ಆವಾಗೂ ಇವಾಗೂ ನಿಮಗೆ ಏನ್ ಡಿಫ್ರೆನ್ಸ್ ಅನಿಸ್ತು?
ಈಗ ಬಾಡಿ ತುಂಬ ಲೆಸ್ ವೆಯ್ಟ್ ಅನಿಸುತ್ತೆ, ಫ್ರೀ ಅನಿಸುತ್ತೆ. ಏನು ಕೆಲಸ ಮಾಡೋದಕ್ಕೂ ಇದಾಗೋದಿಲ್ಲ, ಸುಸ್ತು ಅನ್ಸೋದಿಲ್ಲ, ಎನರ್ಜಿ ಇರುತ್ತೆ.
ಸುಸ್ತು ಅನ್ಸಲ್ಲ,
ನನಗೆ ನನ್ನ ಇಂಟರ್ನಲಿನೂ ಹ್ಯಾಪಿ ಅನಿಸುತ್ತೆ, ಎಕ್ಸ್ಟರ್ನಲಿನೂ ಹ್ಯಾಪಿ ಅನಿಸುತ್ತೆ. ಯಾವ ಡ್ರೆಸ್ ಬೇಕಾದರೂ ಹಾಕ್ಕೊಬೋದು ಇವಾಗ, ಆ, ಏನು ಅನ್ಕಂಫರ್ಟಬಲ್ ಅನಿಸೋದಿಲ್ಲ, ಚೆನ್ನಾಗಿ ಅನಿಸುತ್ತೆ.
ಮತ್ತೆ ಆಚೆ ಹೋದಾಗೆಲ್ಲ ಕೇಳಿದಾಗ ಇನ್ನೂ ಖುಷಿ ಆಗುತ್ತೆ.
ಹಾಂ, ಖುಷಿ ಆಗುತ್ತೆ. <laughs> ಈಗಂತೂ ಎಲ್ಲರೂ ಗುರುತಿಸ್ತಾರೆ, ಹೆಂಗ್ ಸಣ್ಣ ಆದ್ರಿ ನೀವು, ಹೆಂಗ್ ಸಣ್ಣ ಆದ್ರಿ ಅಂತ ಕೇಳ್ತಾರೆ. ಅದು ಶಾರ್ಟ್ ಸ್ಪ್ಯಾನ್ ಆಫ್ ತ್ರೀ ಮಂತ್ಸಲ್ಲಿ ಹೆಂಗ್ ಸಣ್ಣ ಆದ್ರಿ ಅಂತ ಎಲ್ಲರೂ ಕೇಳ್ತಾರೆ.
ವೆಯ್ಟ್ ಲಾಸಲ್ಲಿ ಒನ್ ಮಂತಲ್ಲೆಲ್ಲ ಮಾಡೋಕ್ಕಾಗಲ್ಲ. ನಾನು ನಿಮ್ಗೆ ಹೇಳ್ತೀನಲ್ಲ, ಒನ್ ಮಂತಲ್ಲಿ ತ್ರೀ ಕೆ ಜಿ ಮಾತ್ರ ವೆಯ್ಟ್ ಲಾಸ್ ಮಾಡ್ಬೋದು.
ಹ್ಮ್ ಹ್ಮ್.
Healthy body, healthy weight ಲಾಸಲ್ಲಿ ನಾವು ಹೋಗುವವರು ಮಾಡೋಕ್ಕಾಗಲ್ಲ.
ಹಾಂ.
ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಆವಾಗ ವೆಯ್ಟ್ ಲಾಸ್ ಆಗುತ್ತಾರೆ. ಈಗ ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅಥವಾ ಬೇರೆ ಬೇರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇದ್ದವರು ವೆಯ್ಟ್ ಗೇನು ಆಗ್ತಾರೆ, ಬೇಗ ವೆಯ್ಟ್ ಲಾಸು ಆಗ್ತಾರೆ.
ಹ್ಮ್ ಹ್ಮ್.
ಆದರೆ ಹೆಲ್ದಿಯಾಗಿರೋರು ವೆಯ್ಟ್ ಲಾಸ್ ಮಾಡುವಾಗ ಟೈಮ್ ಬೇಕೇ ಬೇಕು, ಸಡನ್ನಾಗಿ ಆಗಲ್ಲ.
ಹೌದು. ಹೌದು.
ವರ್ಕೌಟ್ ಮಾಡುವಾಗ ಸ್ಟಾರ್ಟಿಂಗಲ್ಲಿ ಹೇಳಿರ್ತೀನಲ್ಲ, ಮೊದಲು ಫಿಟ್ನೆಸ್ ಸ್ಟಾರ್ಟ್ ಆದಾಗ ಸಣ್ಣ ಆದಾಗ ಕಾಣಿಸ್ತಾರೆ ಒನ್ ಮಂತಲ್ಲಿ, ವೇಟಲ್ಲಿ ಏನೂ ಕೂಡ ಚೇಂಜಸ್ ಆಗಲ್ಲ ಒನ್ ಮಂತಲ್ಲಿ.
ಹ್ಮ್
ಒನ್ ಮಂತ್ ಆದಮೇಲೆ weight loss ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹಾಂ, ಫಸ್ಟ್ ಮಂತ್ ಅಂದರೆ ಇವಾಗ ನಾನು ಸೆಪ್ಟೆಂಬರಲ್ಲಿ weight loss ಶುರು ಮಾಡಿದ್ದು. ಫಸ್ಟ್ ಮಂತ್ ಒಂದು ಟೂ ಕೆ ಜಿಸ್ ಆ ಥರ ಮಾತ್ರ ರೆಡ್ಯೂಸ್ ಆಗಿದೆ. Second three second month three three K Gs ಆಗಿದೆ.
Three K G.
ಥರ್ಡ್ ಮಂತು ಅಷ್ಟೇ ತ್ರೀ ಕೆ ಜಿಸ್ ರೆಡ್ಯೂಸ್ ಆಗಿದೆ.
ಮೊದಲು weight loss ಮಾಡುವಾಗ ಮೇಯ್ನ್ ಆಗಿ ಹೊಟ್ಟೆ ಸಣ್ಣ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹೊಟ್ಟೆ ಸಣ್ಣ ಮಾಡುವಾಗ ಟೈಮ್ ಬೇಕಾಗತ್ತೆ, ಅದಕ್ಕೆ ಕರೆಕ್ಟಾಗಿ ಅದೇ ವರ್ಕೌಟ್ಗಳನ್ನ ಮಾಡಬೇಕಾಗತ್ತೆ. ಅದು ಮಾಡಾದ್ಮೇಲೆ ಬೇರೆ ಬೇರೆ ಪಾರ್ಟ್ನ ಸಣ್ಣ ಮಾಡ್ತಾ ಹೋಗೋದಾಗತ್ತೆ.
ಇವರು weight loss ಮಾಡ್ಕೊಂಡು ನೋಡಿ ತುಂಬಾನೇ ಹ್ಯಾಪಿ ಆಗಿದ್ದಾರೆ. ನಿಮಗೂ ಯಾರಿಗೆಲ್ಲ weight loss ಮಾಡ್ಕೋಬೇಕು ಅಂತ ಇಷ್ಟ ಇದೆಯೋ ಅವರು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಯಾರಾದರೂ ಪರಿಚಯದವ್ರು ಹೇಳಿದ್ರಲ್ಲ, ತುಂಬ ಜನ ಕೇಳ್ತಿದ್ದಾರೆ ಅಂತೇಳಿ, ಅವ್ರ ಹತ್ರ ಹೇಳಿ.
ಹಾಂ.
weight loss challenge ಇವಾಗ ಯಾರೆಲ್ಲ ಇದು ಮಾಡಬೇಕು ಕಮೆಂಟ್ ಮಾಡಬೇಕು.
ಹಾಂ, ಹೇಳ್ತೀನಿ.
ಬಟ್ ಅಂದರೆ ನಾನು ಅದೇ ಥರ ಅವ್ರಿಗೆ ಹೇಳಬೇಕಾಗತ್ತಲ್ವ.
ಹ್ಞೂ, ಹಾಂ, ಹೇಳಿ.
ನಂಗೆ ಜಾಸ್ತಿ ಜನ ಇದ್ದರೆ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಲ್ಲ. ನನಗೆ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೆ ರುಟೀನ್ ತೋರಿಸ್ಬೇಕಾಗತ್ತಲ್ಲ, ಎಲ್ಲ ಫುಡ್ ತೋರಿಸ್ಬೇಕು, ಏನೇನು ತಗೋಬೇಕು, ಯಾವ ರೀತಿ ಮಾಡಬೇಕು.
ಹೌದು.
ನಿಮ್ಗಾದ್ರೆ ಕ್ಲಾಸಲ್ಲಿ ಹೇಳ್ಬಿಡ್ತಿದ್ದೆ, ಈ ಥರ ಮಾಡಿ, ಹೀಗೆ ತಗೊಳ್ಳಿ, ಈ ಥರ ಮಾಡಿ ಅಂತೇಳಿ.
ಹ್ಞೂ.
ಬಟ್ ಅಲ್ಲಿ ಹೇಳುವಾಗ ಹಾಗೆ ಹೇಳೋಕ್ಕಾಗಲ್ಲಲ್ಲ, ಕರೆಕ್ಟಾಗಿ ಹೇಳ್ಬೇಕು.
ಹೌದು.
ಮತ್ತು ಎಕ್ಸಸೈಸ್ ಕೂಡ ತೋರಿಸ್ಬೇಕಾಗತ್ತೆ, ಯಾವ್ಯಾವ ಎಕ್ಸಸೈಸ್ ಮಾಡಬೇಕು ಅಂತೇಳಿ. ಇಂಟ್ರೆಸ್ಟ್ ಇದ್ದವರು ನನಗೆ ಕಮೆಂಟಲ್ಲಿ ತಿಳಿಸಿ. ಹೆಚ್ಚಿನ ಜನ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಲ್ಲ. ನನಗೂ ಕೂಡ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಇವರು ಉಷಾ ಅವರು ಕಡಿಮೆ ಮಾಡ್ಕೊಂಡಿದ್ದಾರಲ್ಲ, weight loss ಮಾಡ್ಕೊಂಡಿದ್ದ.
ಹಾಂ, ಹೌದು ಹೌದು, ಹಾಂ.
ಪ್ರತಿ ವರ್ಷ ಇರುತ್ತೆ weight loss challenge.
ಹಾಂ. ಹೌದು.
ಪ್ರತಿ ವರ್ಷ ಎಲ್ಲ weight loss ಆದಾಗ ತುಂಬ ಖುಷಿ ಪಡ್ತಾರಲ್ಲ, ಅದು ನೋಡಿ ನನಗೂ ಕೂಡ ತುಂಬ ಖುಷಿ ಆಗುತ್ತೆ ನಿಜ ಹೇಳ್ಬೇಕಂದ್ರೆ.
ಹಾಂ.
ಯಾಕೆಂದರೆ ನಮ್ಮಿಂದ ಒಂದು ಕ್ಲಾಸಿಗೆ ಬಂದು ಕಲಿತು ಸಣ್ಣ ಆಗಿ ಒಂಥರ ನೀವು ಬಂದು ಹೇಳ್ತೀರಲ್ವ, ಅದು ನನಗೆ ಇನ್ನೂ ಖುಷಿ ಕೊಡುತ್ತೆ.
ಹ್ಞೂ. ಹಾಂ. ಹಾಂ. ಹ್ಮ್ ಎಲ್ಲಾರು ಎಲ್ಲಾರು ಇವಾಗ ಕೇಳ್ತಾರೆ, ಯಾರು ಯಾರು ಅವ್ರ ಫಿಟ್ನೆಸ್ ಟ್ರೈನರಾ ಹೇಗೆ ಅಂತ. ನಾನು ಯಾವ ಎಲ್ಲರಿಗೂ ಹೇಳ್ತೀನಿ, ಅವ್ರು ಇಲ್ಲ ಇಲ್ಲ, ಅವರು ಯೋಗ ಮ್ಯಾಮು, ಅವ್ರು ಹೇಳಿದ್ದು ಆ ಥರ ಮಾಡಿ ಮಾಡಿ ಆ, ಇದಾಗಿದ್ದು ಅಂತ.
ಮತ್ತು ಯೋಗದಲ್ಲಿ ನಾವು ಆಲ್ಮೋಸ್ಟ್ ಮನೆ ಮದ್ದು ಇದು ಅಷ್ಟೇ ಅಲ್ವಾ, ನಿಮಗೆ ಹೆಲ್ತ್ ಇಶ್ಯೂಸ್ ಏನಾದರೂ ಆದರೆ ಮನೆ ಮದ್ದೇ ಹೇಳೋದು ಆಲ್ಮೋಸ್ಟ್ ಏನಕ್ಕಿದ್ರು ನಾವು ಅದೇ ಇದರಲ್ಲೇ ಲೈಫ್ ಸ್ಟೈಲಲ್ಲಿ ಹೋಗೋದು.
ಹೌದು. ಹಾಂ ಹಾಂ. ಹಾಂ.
ಬಟ್ ನಾನು ಸ್ವಲ್ಪ ಸ್ವೀಟ್ ಇಷ್ಟ, ಯಾವಾಗಲೂ ಸಣ್ಣ ಇದೆ, ಸ್ವಲ್ಪ ದಪ್ಪ, ಹಾಗಂತ ಫಿಟ್ನೆಸ್ ಆಗಿ ಇಟ್ಕೊಂಡಿದ್ದೀನಿ.
ಹ್ಮ್. ಹಾಂ.
ವರ್ಕೌಟಲ್ಲಿ ಫಿಟ್ನೆಸ್ ನೋಡ್ತಿರಲ್ಲ, ಅದನ್ನು ಅದೇ ಥರ ಇಟ್ಕೊಂಡಿದ್ದೀನಿ ನೋಡಿ.
ಹಾಂ ಮ್ಯಾಮ್. ಹಾಂ.
ಕೈ ಆದರೂ ಇವಾಗ ನೀವು ಹಿಡಿದು ನೋಡಿ,
ಗಟ್ಟಿ ಇರುತ್ತೆ. ಹ್ಮ್. ಸಾಫ್ಟ್ ಇಲ್ಲ ಮ್ಯಾಮ್, ಗಟ್ಟಿ ಗಟ್ಟಿ.
ದಪ್ಪ ಇದ್ರೂ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್, ಹೆಲ್ದಿ ಆಗಿರೋದು ಅದು ಇಂಪಾರ್ಟೆಂಟ್.
ಹಾಂ. ಹಾಂ.
ಈ ಸಲ ನಾನು ಕೂಡ ಚಾಲೆಂಜ್ ಮಾಡ್ತಾ ಇದ್ದೀನಿ, ಮನ್ಸು ಮಾಡಿಬಿಟ್ಟಿದ್ದೀನಿ ಮಾಡೋಣ ಅಂತೇಳಿ. ಯಾಕೆಂದರೆ ಗೃಹ ಪ್ರವೇಶ ಬಂತು, ಅವಾಗ ಸಣ್ಣ ಆಗಬೇಕು, ಸೀರೆ ಉಟ್ರೆ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಪಾರ್ಟಿಸಿಪೇಟ್ ಮಾಡ್ಬೋದು.
ನಾನೂ ಸಣ್ಣ ಆಗಬೇಕು ಅಂದ್ಕೊಂಡಿದ್ದು ನನ್ನ ಮಗಳ ಬರ್ಡೇ ಫಂಕ್ಷನ್ಗೆ ಮೊನ್ನೆ ಮೊನ್ನೆ ಆಯಿತು.
ತುಂಬ ಜನ ಸೇರ್ತಾರೆ, ಚೆನ್ನಾಗಿರುತ್ತೆ ಅಂತೇಳಿ.
ಹಾಂ, ಹೌದು ಹೌದು, ಎಲ್ಲರೂ ನೋಟಿಸ್ ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಏನೋ ಒಂದಿದ್ರೆ ಮಾತ್ರ ನಮಗೆ ಮಾಡಬೇಕು ಅನ್ಸುತ್ತೆ, ಇಲ್ಲಾಂದರೆ ಬೇಡ ಅಂತ ಅನ್ಸುತ್ತೆ. ಇವಾಗ ಹೆಲ್ತು ಚೆನ್ನಾಗಿದ್ದು ಇದಿದ್ರೆ ಬೇಡ ಅನ್ಸುತ್ತೆ.
ಹ್ಮ್.
ಬಟ್ ಕೆಲವೊಮ್ಮೆ ಈಗ ಸ್ವೀಟೆಲ್ಲ ನಮ್ಗೆ ತುಂಬ ಇಷ್ಟ ಆಗೋರಿಗೆ ಬಿಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು.
ಸ್ವೀಟೆಲ್ಲ ಅನಿವಾರ್ಯ ಬಿಡಲೇಬೇಕಾಗತ್ತೆ.
ಹ್ಮ್.
ವೆಯ್ಟ್ ಲಾಸಲ್ಲಿ ಸ್ವೀಟ್ ಬಿಡಬೇಕು. ಮೇಯ್ನಾಗಿ ನಿದ್ದೆ, ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಬೇಕು.
ನಿದ್ದೆ ಕರೆಕ್ಟ್, ಹಾಂ.
ನಿದ್ದೆ ಸರಿಯಾಗಿಲ್ಲ ಅಂದರೂ ಹಾರ್ಮೋನ್ಸ್ ಚೇಂಜ್ ಆಗುತ್ತೆ.
ಹಾಂ.
ಅದು ಚೇಂಜ್ ಆಯಿತು ಅಂದರೆ ವೇಟ್ ಗೇನ್ ಆಗ್ತಾ ಹೋಗುತ್ತೆ.
ನಾನು ರಾತ್ರಿ ಟೆನ್ ಓ ಕ್ಲಾಕ್ ಮಲಗ್ತಾ ಇದ್ದೆ, ಫೋರ್ ಫಾರ್ಟಿ ಫೈವ್ಗೆಲ್ಲ ಎದ್ಬಿಡ್ತಾ ಇದ್ದೆ.
ಹೇಳ್ತಾ ಇದ್ದೆ ಅಂದರೆ ಯೋಗಕ್ಕೆ ಬರಬೇಕಲ್ಲ ಬೆಳಿಗ್ಗೆ ಬೇಗ.
ಹಾಂ. ಹಾಂ, ಬೆಳಿಗ್ಗೆ ಬೇಗ ಬರಬೇಕಲ್ಲ.
ಮತ್ತೆ ಬೆಳಿಗ್ಗೆ ಬೇಗ ಎದ್ರೆ ಇಡೀ ದಿನ ಒಂಥರ ಆಕ್ಟಿವ್ ಆಗಿರ್ತಾರೆ.
ಆಕ್ಟಿವ್ ಆಗಿರುತ್ತೆ ಮತ್ತೆ ರೋಟೀನ್ ಕರೆಕ್ಟ್ ಆಗಿರುತ್ತೆ.
ಇಡೀ ಮನೆ ಕೆಲಸನೂ ಎಲ್ಲಾನು ನೀಟಾಗಿ ಆಗತ್ತೆ.
ಒನ್ ಹೌದು ಹೌದು.
ಮನೆಯಲ್ಲಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ.
ಹೌದು.
ಮನೆಯಲ್ಲಿ ಮನೆಯಲ್ಲಿರೋ ಹಿರಿಯವರು ಇರ್ಬೋದು ಅಥವಾ ಹಸ್ಬೆಂಡ್ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ.
ಹ್ಮ್.
ಯಾಕಂದ್ರೆ ಮನೆನೂ ನೀಟಾಗಿ ಇಟ್ಕೋತಾರೆ, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೋಬಹುದು, ಫುಡ್ನು ಚೆನ್ನಾಗಿ ಮಾಡ್ಕೊಂಡು ಹೆಲ್ದಿಯಾಗಿ ಕೂಡ ಇರ್ಬೋದು.
ಹೌದು. ಹೌದು. ಹಾ, ಫುಡ್ ಚಾರ್ಟ್ ಫಾಲೋ ಮಾಡಬೇಕು ಅಂದ್ರೆ ಬೇಗ ಎದ್ದೇಳಲೇಬೇಕು, ಇಲ್ಲ ಅಂದ್ರೆ ಸರಿ ಹೋಗಲ್ಲ ಅದು.
ಬೇಕು.
ಎಲ್ಲ ಲೇಟ್ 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 ಆಗ್ತಾ ಹೋಗುತ್ತೆ.
ಅಂದ್ರೆ ನೀವು ಬೆಳಿಗ್ಗೆ ಬೇಗ ತಿಂಡಿ, ಈ ಸೆವೆನ್ ತರ್ಟಿಯಿಂದ ತಿಂಡಿ ಸ್ಟಾರ್ಟ್ ಆಗತ್ತಲ್ವಾ, ಅದಕ್ಕಾಗಿ ಫುಡ್ ಸ್ಟೈಲು ನೈಟ್ ಅಷ್ಟೇ ಏಯ್ಟ್ ಏಯ್ಟ್ ತರ್ಟಿ ಒಳಗಡೆ ಎಲ್ಲ ಮುಗ್ದೋಗಿರ್ಬೇಕಾಗತ್ತೆ.
ಸೆವೆನ್ ತರ್ಟಿ. ಹೌದು. ಹ್ಮ್. ಹ್ಮ್. ಹಾಂ.
ನಂಗೆ ತುಂಬ ಖುಷಿ ಆಯಿತು.
Thank you ma'am.
ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಏನು ಹೇಳ್ತಾರೆ ನಿಮ್ಮ ವೆಯ್ಟ್ ಲಾಸ್ ಎಲ್ಲ ಆದಮೇಲೆ? ಅವ್ರಿಗೆ ಏನು ಅನ್ಸುತ್ತೆ?
ಹಾಂ.
ಸ್ಟಾರ್ಟಿಂಗ್ ಹೇಳ್ತಿದ್ರಲ್ಲ,
ಹಾಂ, ಇಲ್ಲ, ಅವ್ರು ಈಗ್ಲೂ ಅಷ್ಟೇ ಸುಮ್ಮನೆ ಇದು ಮಾಡ್ತಾರೆ, ರೇಗಿಸ್ತಾರೆ. <laughs> ಫುಲ್ ಸಣ್ಣ ಆಗೋದೆ, ಬ- ಬೆದ್ರು ಬೊಂಬೆ ಥರ ಕಾಣ್ತೀಯಾ ಅಂತ ರೇಗಿಸ್ತಾರೆ ಅಷ್ಟೇ. ಅವರಿಗೂ ಖುಷಿ ಇದೆ.
ಅವ್ರದ್ದು ಏನಾದರೂ ಫುಡ್ಡಲ್ಲಿ ಚೇಂಜ್ ಮಾಡಿಸಿದ್ರ ಅಥವಾ ಮಕ್ಕಳು
ನಾನು ಸಲಾಡ್ ಎಲ್ಲ ಅವರು ತಿಂತಾರೆ.
ನೀವೇನು ತಿಂತೀರಾ ಅದನ್ನೇ ಅವರು ಇದು?
ಹಾಂ ಹಾಂ, ಹೌದು. ಹಾಂ, ಅವ್ರ ಬಾಕ್ಸ್ಗೂ ಎಲ್ಲ ಸಹ ವೆಜಿಟೇಬಲ್ಸ್ ಎಲ್ಲ ಪ್ಯಾಕ್ ಮಾಡ್ತೀನಿ.
ಹಾಗಿದ್ರೆ ಇಡೀ ಮನೆಯೇ ಚೇಂಜ್ ಮಾಡಿದ್ರಿ ನೀವು, ಒಬ್ಬರೇ ಅಲ್ಲ, ನಿಮ್ಮ ಜೊತೆಗೆ ಎಲ್ಲರೂ ಕೂಡ ಚೇಂಜ್ ಆದರು.
ಹಾಂ <laughs> ಹಾಂ, ಹೌದು, ಎಲ್ಲರೂ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತಿಂತಾರೆ ಈಗ ಜಾಸ್ತಿ.
ಅದೊಂಥರ ಖುಷಿ ಅಲ್ವಾ ಮನೆಯಲ್ಲಿ ಮಕ್ಕಳಿಗೆ?
ಹೌದು.
ಈಗಿಂದಾನೇ ಮಕ್ಕಳಿಗೆ ಒಂಥರ ಹೆಲ್ದಿ ರುಟೀನ್ ಲೈಫ್ ಸ್ಟೈಲ್ ಇದನ್ನ ಬೆಳೆಸ್ಕೊಂಡೋದ್ರೆ ಮುಂದುವರೆಗೂ ಯಾವಾಗಲೂ ಕೂಡ ಹೆಲ್ತ್ನ ಚೆನ್ನಾಗಿ ಇಟ್ಕೋಬಹುದು.
ಹಾಂ.
ಆಟ ಆಡಿದ್ಯಾ?
ಆಟ ಆಡ್ಕೊಂಬಂದ್ಯಪ್ಪ, ಬಟ್ಟೆ ಬಿಡು ಕೆಳಗಡೆ.
ಇವಾಗ ಯೂಟ್ಯೂಬಲ್ಲೂ ಕೂಡ weight loss challenge ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು? ನಿಮ್ಮ ಈ ಜರ್ನಿಯಲ್ಲಿ ಯಾವ ಥರ ಅನುಭವ ಆಯಿತು ನಿಮಗೆ ಅನ್ನೋದ್ರ ಬಗ್ಗೆ.
Weight loss challenge ಅಂತ ತಗೊಂಡ್ರೆ ತುಂಬ ಸೀರಿಯಸ್ ಆಗೇ ತಗೋಬೇಕು. ಒಂದಿನ ಮಾಡೋದು, ಇನ್ನೊಂದು ದಿನ ಬಿಡೋದು, ಆ ಥರ ಎಲ್ಲ ಮಾಡಬಾರ್ದು. ಮತ್ತು ಯೋ ಇದು ಅಷ್ಟೇ, ಯೋಗ ಆಗಲಿ ಎಕ್ಸಸೈಸ್ ಆಗಲಿ ಅದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಬೇಕು. ಫುಡ್ ಫಾಲೋ ಮಾಡೋದು ಒನ್ ವೀಕ್ ಕಷ್ಟ ಆಗುತ್ತೆ, ಹೊಟ್ಟೆ ಹಸಿಯುತ್ತೆ, ಬೇರೆ ಯಾರಾದರೂ ಟೇಸ್ಟಿ ಫುಡ್ ಅಂದರೆ ಸ್ವೀಟ್ಸು ಅಥವಾ ಆಯಿಲಿ ಫುಡ್ ಆ ಥರ ತಿಂತಾ ಇದ್ದರೆ ತಿನ್ನಬೇಕು ಅಂತ ಅನಿಸುತ್ತೆ.
ಖಾರ, ತುಂಬ ಖಾರ ಅದೆಲ್ಲ ತಿಂದ್ರೆ
ಬಟ್ ಒಂದು ವಾರ ಆದಮೇಲೆ ನಾವೇ ಅಡ್ಜಸ್ಟ್ ಆಗೋಗ್ತೀವಿ ನಮ್ಮ ಫುಡ್ಗೆ. ಅದನ್ನು ಕ್ಲೀನಾಗಿ ಫಾಲೋ ಮಾಡಬೇಕು. ಸುಮ್ಮನೆ ಒಂದು ಒನ್ ಟೈಮ್ ತಿನ್ನೋದು, ಇನ್ನೊಂದು ಟೈಮ್ ಹೋಗ್ಲಿ ಬಿಡು ನಾಳೆಯಿಂದ ಮಾಡೋಣ ನಾಳೆಯಿಂದ ಮಾಡೋಣ ಅಂತ ಸ್ಕಿಪ್ ಮಾಡೋದು, ಆ ಥರ ಮಾಡಬಾರ್ದು. ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು, ಆಗಲೇ ಅದರ ಎಫ ರಿಸಲ್ಟ್ಸ್ ಗೊತ್ತಾಗೋದು.
ಮಾಡುವಾಗ ಮೈಂಡಲ್ಲಿ ಕರೆಕ್ಟಾಗಿ ಮಾಡೋಕ್ಕಿಂತ ಮುಂಚೆನೆ ನಾನೀಗ ಮಾಡಬೇಕು ಅನ್ನೋದನ್ನ ಮೈಂಡಲ್ಲಿ ಫಿಕ್ಸ್ ಆಗಬೇಕು.
ಹ್ಞೂ, ಹೌದು, ಫಿಕ್ಸ್ ಆಗಬೇಕು, ಆಮೇಲೆ ಶುರು ಮಾಡಬೇಕು.
ಶುರು ಮಾಡೋಕ್ಕಿಂತ ಮುಂಚೆ ಯಾರೋ ಮಾಡ್ತಾರೆ ನಾನು ಮಾಡಬೇಕು ಅಂತ ಮಾಡಕ್ ಹೋದ್ರೆ ಆಗಲ್ಲ.
ಹೌದು.
ಎಲ್ಲೋ ಮದುವೆ ಇದೆ, ಮದುವೆ ಊಟಕ್ಕೆ ಹೋಗ್ಬೇಕು, ಇನ್ನೇನೋ ಫಂಕ್ಷನ್ ಇದೆ, ಇನ್ಯಾರ್ದು ಬರ್ಡೇ ಪಾರ್ಟಿ ಇದೆ, ಇನ್ನೊಂದು ಗೃಹ ಪ್ರವೇಶ ಇದೆ, ಅದಿದೆ ಇದಿದೆ ಅಂತೇಳಿ ಊಟ ಮಾಡ್ಕೊಂಡು ಬಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಹಾಂ. ಹೌದು. ಹೌದು. ಹೌದು.
ನಾನು ಯಾವ ಥರ ಹೇಳ್ತೀನೋ ಅದೇ ರೀತಿ ನೀವು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ weight loss ಆಗೇ ಆಗತ್ತೆ. ಅದು ನಾನು ತುಂಬಾ ವರ್ಷದಿಂದ weight loss challenge ಮಾಡ್ಕೊಂಡು ಬಂದಿದ್ದೀನಿ ಕ್ಲಾಸಲ್ಲಿ, ಎಲ್ಲಾ ಸಾರಿನೂ ಕೂಡ ಅದು ಸಕ್ಸಸ್ ಆಗಿದೆ.
ಅದಕ್ಕೋಸ್ಕರ ಈ ಸರಿ ಇವ್ರನ್ನ ಜೊತೆಗಿಟ್ಟು ಮಾತಾಡ್ಸಿನೇ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದ್ರೆ ಸುಮ್ಮನೆ ಹೇಳೋದಕ್ಕಿಂತ ವೆಯ್ಟ್ ಲಾಸ್ ಆದವ್ರ ಜೊತೆಗೇನೆ ಮಾತಾಡಿ ಹೇಳಿದ್ರೆ ನಿಮ್ಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಮಾಡಿಸ್ದೆ.
ನಾನು ಮುಂಚೆ ಎಲ್ಲ ಟ್ರೈ ಮಾಡಿದ್ದರಿಂದ ನಾನು weight loss ಆಗೋದೇ ಇಲ್ವೇನೋ ಅಂತ ಅನ್ಕೊಂಬಿಟ್ಟಿದ್ದೆ. ನಾನು ಗಟ್ಟಿ ಬಾಡಿ ಏನೇನೋ ಅನ್ಕೊಂಬಿಟ್ಟಿದ್ದೆ, ಆಗೋದೇ ಇಲ್ಲ ಅಂತ. ಬಟ್ ಒಂದು ಫಿಫ್ಟೀನ್ ಡೇಸಲ್ಲೇ ರಿಸಲ್ಟ್ ಗೊತ್ತಾಗೋಯ್ತು.
ನೀವು ಮುಂಚೆ ಎಲ್ಲ ಬೇರೆ ಬೇರೆ ಕಡೆ ಹೋಗಿ ಮಾಡಿದಾಗ ವೆಯ್ಟ್ ಲಾಸ್ ಆಗಿರ್ಲಿಲ್ವಾ?
ಹ್ಞೂ, ಆಗಿರಲಿಲ್ಲ. ಗ್ಯಾಸ್ಟ್ರಿಕ್ ಆಗಿಬಿಡೋದು ನನಗೆ. ತ್ರೀ ಡೇಸ್ ಆದಮೇಲೆ ಸ್ಟಾಪ್ ಮಾಡಿಬಿಡ್ತಾ ಇದ್ದೆ.
ಅಂದ್ರೆ ನೀವು ಕಡಿಮೆ ಕಡಿಮೆ ಫುಡ್ ತಿಂತಿದ್ರಿ ಅವಾಗ, ಫುಡ್ಡಲ್ಲಿ ಕಂಟ್ರೋಲ್ ಜಾಸ್ತಿ ಮಾಡ್ತಿದ್ರಿ ಅನ್ಸುತ್ತೆ.
ಮೈಗ್ರೇನ್ ಶುರು ಆಗ್ಬಿಡೋದು. ಹೌದು ಹೌದು ಅನ್ ಹೌದು, ನೀರು ಫೋರ್ ಲೀಟರ್ಸ್ ಕುಡಿತಾ ಇರಲಿಲ್ಲ.
ನೀರ್ ಚೆನ್ನಾಗಿ ಕುಡಿಬೇಕು. ಮೇನ್ ಅಂದ್ರೆ ನೀರ್ ಚೆನ್ನಾಗಿ ಕುಡಿದಷ್ಟು ಸ್ಕಿನ್ ಚೆನ್ನಾಗಿರುತ್ತೆ, ಮತ್ತೆ ಕರೆಕ್ಟಾಗಿ ಮೋಷನ್ ಆಗತ್ತೆ.
ಅದರಿಂದ. ಹೌದು
ಈಗ ಇದರಲ್ಲಿ ನಿಮ್ಗೆ weight loss challenge ಅಂದಾಗ ಡೈಲಿ ಮೋಷನ್ ಆಗಿಲ್ಲ ಕರೆಕ್ಟ್ ಆಗಿ ಅಂದ್ರೆ ಅದು ಕೂಡ ಹೆಲ್ತ್ ಹಾಳಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ.
ಹೌದು. ಹ್ಞೂ. ಇಲ್ಲ. ಹಾಂ.
ಈಗ ನಮ್ಮ ಲೈಫ್ ನಾನು ಕೊಡೋ ಒಂದು ನಿಮ್ಗೆ ಈ weight loss challenge routine ತುಂಬಾನೇ ಚೆನ್ನಾಗಿತ್ತಲ್ವಾ ನಿಮ್ಗೆ?
ಹೌದು ಮ್ಯಾಮ್, ಆ ಥರ ಎಲ್ಲ ಏನೂ ತೊಂದರೆ ಆಗಲಿಲ್ಲ ನನಗೆ. ಮೈಗ್ರೇನ್ ಕೂಡ ಇತ್ತು, ಅದೆಲ್ಲ ಏನೂ ಇಲ್ಲ ಈಗ ನನಗೆ. ಆರಾಮಾಗಿದ್ದೀನಿ.
ಅದಕ್ಕೆ ತುಂಬಾ ಹ್ಯಾಪಿ ಅಲ್ವಾ ನೀವು?
ಹಾಂ.
ಇವಾಗ ನಿಮ್ಗೆ ಇದು ಎಸಿಡಿಟಿನೂ ಇಲ್ಲ ಅನ್ಸುತ್ತೆ.
ಇಲ್ಲ.
ಮೈಗ್ರೇನ್ ಬರ್ಬೇಕಂದ್ರೆ ಎಸಿಡಿಟಿ ಸ್ಟಾರ್ಟ್ ಆಗುತ್ತೆ.
ಹಾಂ. ಹೌದು.
ಆಕ್ಚುಲಿ ನಿಮ್ಗೆ ಫುಡ್ ಸ್ಟೈಲ್ ಆಗಿದೆಯಲ್ವಾ, ಬೆಳಿಗ್ಗೆ ಸೆವೆನ್ ತರ್ಟಿ ತಿನ್ನೋದು, ಆಮೇಲೆ ಟೆನ್ ಟೆನ್ ತರ್ಟಿ ತಿನ್ನೋದು, ಮಧ್ಯಾಹ್ನ ಒಂದ್ ಗಂಟೆ ಶಾರ್ಪ್ ಊಟ, ಮತ್ತೆ ಮೂರು ಚೆನ್ನಾಗಿ ನೀರು ಕುಡಿಯೋದು, ಅದ್ರ ಮಧ್ಯ ನೀರು ಚೆನ್ನಾಗಿ ಕುಡಿಯೋದು, ಅದಾದ್ಮೇಲೆ ಮತ್ತೆ ಈವ್ನಿಂಗ್ ಫೈವ್ ಫೈವ್ ತರ್ಟಿಗೆಲ್ಲ ಮತ್ತೆ ಫುಡ್ ಇರುತ್ತೆ.
ಹೌದು. ಹಾಂ ಹಾಂ.
ಆಮೇಲೆ ಏಯ್ಟ್ ಓ ಕ್ಲಾಕಿಗೆ ಊಟ ಲಾಸ್ಟು ಎಂಡ್ ಮಾಡೋದು ಆ ದಿವಸದ್ದು.
ಹಾಂ.
ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇಂಟ್ರೆಸ್ಟ್ ಇದ್ರೆ ನನಗೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನಿಸುತ್ತೆ.
ಯೋಗ ಕ್ಲಾಸ್ ಮ್ಯಾಮ್ ತುಂಬ ಎನರ್ಜಿ ಕೊಡುತ್ತೆ. ಆ, ದಿನಪೂರ್ತಿ ಎನರ್ಜಿ ಇರುತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಬಂದಿದ್ಕೂ ಸಾರ್ಥಕ ಆಯ್ತಪ್ಪ ಅನ್ಸುತ್ತೆ. ಒಂದಿನ ಯೋಗ ಮಾಡಿಲ್ಲ ಅಂದರೆ ಮೂಡೆಲ್ಲ ಚೆನ್ನಾಗಿರಲ್ಲ. ಅದೇ ಯೋಗ ಮಾಡಿ ಮನೆಗೆ ಹೋದರೆ ಎಶ್ ಮೆಡಿಟೇಷನ್ ಮಾಡಿರ್ತೀವಿ, ಮೈಂಡೆಲ್ಲ ಕಾಮ್ ಆಗಿರುತ್ತೆ, ಮಕ್ಕಳ ಮೇಲೆ ಕಿರ್ಚಾಡೋದಿಲ್ಲ, ಸಿಟ್ಟೆಲ್ಲ ಕಂಟ್ರೋಲಲ್ಲಿರುತ್ತೆ.
ಸಿಟ್ಟು ಕಂಟ್ರೋಲ್ ಬರುತ್ತೆ.
ಮತ್ತು ಇಲ್ಲಿ ಎಷ್ಟೇ ವರ್ಕೌಟ್ ಮಾಡಿದ್ರು ಮನೇಲಿ ಹೋದ್ರೂ ಅಷ್ಟೇ ಎನರ್ಜಿ ಇರುತ್ತೆ. ಮನೆ ಕೆಲಸಗಳೆಲ್ಲ ಮಾಡ್ಕೊಳಕ್ಕೂ ಅಷ್ಟೇ ಎನರ್ಜಿ ಇರುತ್ತೆ. ನೈಟ್ ನೈನ್ ನೈನ್ ತರ್ಟಿವರೆಗೂ ಮಾಡ್ತಲೇ ಇರ್ತೀನಿ ಅಂದರೂ ನನಗೇನು ಸ್ಟ್ರೈನ್ ಆಗೋದಿಲ್ಲ.
ಅಂದರೆ ನೀವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರೋರಲ್ವಾ, ಅತ್ತೆ ಎಲ್ಲ ಜೊತೆಗಿದ್ದಾರೆ.
ಚೆನ್ನಾಗಿ ನಿದ್ದೆ. ಹೌದು ಹೌದು. ಹಾಂ, ಹೌದು ಮ್ಯಾಮ್, ಜಾಯಿಂಟ್ ಫ್ಯಾಮಿಲಿ, ಕೆಲಸ ಎಲ್ಲ ಜಾಸ್ತಿನೇ ಇರುತ್ತೆ. ನೈಟೆಲ್ಲ ಚೆನ್ನಾಗಿ ನಿದ್ದೆ ಬರುತ್ತೆ. <laughs> ಹಾಂ, ಹೌದು.
ನಿದ್ದೆ ಕೂಡ ಆರಾಮಾಗಿ ಆಗತ್ತೆ. ನಾನು ಕಲಿಸೋ ರೀತಿ ನಿಮಗೆ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಗುತ್ತೆ ಮ್ಯಾಮ್. ಅದಕ್ಕೆ ನಾನು ಆವಾಗ ಸ್ಟಾಪ್ ಮಾಡಿದ್ದಕ್ಕೆ ಇವಾಗಲೂ ನಿಮ್ಮ ಹತ್ರ. ಹಾಂ, ಸರಿ ಮ್ಯಾಮ್.
ಬ ಆಮೇಲೆ ಬರುತ್ತೆ ಆಯ್ತಾ?
ಈ ಈಗಲೂ ನಿಮ್ಮ ಹತ್ರನೇ ಕಂಟಿನ್ಯೂ ಮಾಡಬೇಕಂತ ಇಲ್ಲೇ ಜಾಯ್ನ್ ಆಗಿದ್ದು.
ಆ್ಯಕ್ಚುಲಿ ತುಂಬ ಜನ ಈವ್ನಿಂಗ್ ಬ್ಯಾಚ್ ಎಲ್ಲ ಕೇಳ್ತಾ ಇದ್ದಾರೆ, ನನಗೆ ಟೈಮ್ ಇಲ್ಲ ಮಾಡೋದಕ್ಕೆ.
ಹ್ಞೂ.
ಮಧ್ಯಾಹ್ನ ಕೇಳ್ತಾರೆ, ಸಂಜೆ ಕೇಳ್ತಾರೆ, ನನಗೆ ಬೆಳಗ್ಗೆ ಒಂದು ಮಾಡಿ.
ಅದು ಎಲ್ಲದಕ್ಕಿಂತ ಬೆಳಿಗ್ಗೆ ಮಾಡೋದೇನೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹೌದು, ಇಡೀ ದಿನ ಚೆನ್ನಾಗಿರ್ಬೋದು ಬೆಳಗ್ಗೆಯಿಂದ.
ಹೌದು. ಚಿಕ್ಕನು ಸ್ಟಾಪ್.
ಮ್ಯಾಮ್, ಹೆಲ್ದಿ ಡ್ರಿಂಕ್ ತೊಗೊಳಕ್ಕೆ ಹೇಳಿದ್ರಲ್ಲ ಬೆಳಗ್ಗೆ ಹೊತ್ತು, ಇದು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಇದು.
ಕಷಾಯ ಅಲ್ವಾ?
ಕಷಾಯ ತುಂಬ ಚೆನ್ನಾಗಿದೆ, ಧನಿಯಾ ಕಷಾಯ ಚೆನ್ನಾಗಿರುತ್ತೆ ಮ್ಯಾಮ್. ಡೈಲಿ ಬೆಳಗ್ಗೆ ಕುಡಿತೀನಿ. ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ, ಇದನ್ನೇ ದಿನ ಕುಡಿತೀನಿ.
ಆ್ಯಕ್ಚುಲಿ ನೀವು ಕಾಫಿ ಟೀ ಬಿಟ್ಟಿದ್ದಕ್ಕೆ ನಿಮಗೆ ಇವಾಗ ಗ್ಯಾಸ್ಟ್ರಿಕ್ ಆಗಲಿ ಆ್ಯಸಿಡಿಟಿ ಆ ಪ್ರಾಬ್ಲಮ್ ಇಲ್ಲ. ಇಲ್ಲಾಂದರೆ ಈ weight loss challenge ಲ್ಲಿ ಫುಡ್ ಡಯಟಲ್ಲಿ ಇರುವಾಗ ಅದನ್ನು ಬಿಟ್ಟರೆ ಚೆನ್ನಾಗಿರೋದು.
ಹೌದು ಮ್ಯಾಮ್, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಕಾಫಿ ಟೀ ಏನು ಅನಿಸಲ್ಲ.
ಮತ್ತು
ಮೊದಲು ಎಕ್ಸೆಲ್ ಹಾಕೋತಾ ಇದ್ದೆ ಮ್ಯಾಮ್ ನಾನು ಈ ಡ್ರೆಸ್ಸು, ಈಗ ಎಮ್ ಹಾಕೋತೀನಿ.
ಡ್ರೆಸ್ನ ಮೀಡಿಯಮಿಗೆ ಬಂದಿದ್ದೀರಾ?
ಹಾಂ, ಮೀಡಿಯಮಾಗಿ ಬಂದಿದ್ದೀನಿ. ಚೆನ್ನಾಗಿ. ನೀನು ಅಲ್ಲೂ ಅರ್ಶಿನ ಇಡ್ಬೇಕಾ? ಹ್ಞೂ
ನಿಮಗೆ ತಟ್ಟೆನ ತಗೊಳ್ಳಿ.
ತಟ್ಟೆ.
ಹ್ಞೂ, ಇದು ನಿಮಗೆ ಚಾಕ್ಲೇಟ್ ತೊಗೊಳಕ್ಕೆ.
Thank you ಮ್ಯಾಮ್. ಅದೆಲ್ಲ ಏನು ಬೇಡ ಬಿಡಿ ಮ್ಯಾಮ್.
ನಿಮ್ಗೆ ಇವಾಗ ಹ್ಯಾಪಿ ಅಲ್ವಾ? ಹಂಗಿದ್ರೆ ಎಕ್ಸೆಲ್ನಿಂದ ಮೀಡಿಯಮಿಗೆ ಬಂದಿದ್ದೀರಾ, ನೆಕ್ಸ್ಟ್ ಸ್ಮಾಲಿಗೆ ಬರ್ತೀರಾ ಬಿಡಿ.
ಹಾಂ ಹಾಂ
ನೆಕ್ಸ್ಟ್ ಮಂತ್
ಹಾಂ ಇಲ್ಲ.
ನೆಕ್ಸ್ಟ್ ಮಂತ್ ಸ್ಮಾಲಿಗೆ ಬಂದೇ ಬರ್ತೀರಾ ಹಂಡ್ರೆಡ್ ಪರ್ಸೆಂಟ್.
ಹಾಂ.
ಮತ್ತು ನೀವು ರುಟೀನ್ ಚೇಂಜ್ ಮಾಡೋಂಗಿರಲ್ಲ, ವರ್ಕೌಟ್ನ ಸ್ಟಾಪ್ ಮಾಡೋಂಗಿರಲ್ಲ.
ಹ್ಞೂ ಹೌದು ಮ್ಯಾಮ್.
ರೆಗ್ಯುಲರ್ ಆಗಿ ವರ್ಕೌಟ್ ಇರಬೇಕು, ಯೋಗಕ್ಕೆ ಬರಲೇಬೇಕು. ಫುಡ್ ಸ್ಟೈಲಲ್ಲೂ ಅಷ್ಟೇ.
ಹ್ಞೂ
ಏನು ಆಮೇಲೆ ಇವಾಗ ತಿನ್ನಬೇಕು ಅನಿಸ್ತಂತೇಳಿ ಪಾನಿಪುರಿ, ಮಸಾಲೆ ಪುರಿ ಹಾಗಂತ ತಿನ್ಬೋದು.
ಹ್ಞೂ
ಏನಾದರೂ ಹದಿನೈದು ದಿನ ತಿಂಗಳಿಗೆ ಒಂದು ಸಾರಿ ಸ್ವಲ್ಪ ತಿನ್ಬೋದು, ತಿನ್ನಲೇಬಾರ್ದು ಅಂತ ಇರಲ್ಲ.
ಒನ್ ಡೇ ಚೀಟಿಂಗ್ ಡೇ ಅಂತ ಇಟ್ಕೊಂಡು ತಿನ್ಬೋದು ಅಷ್ಟೆ.
ಯಾಕೆಂದರೆ ನಿಮಗೂ ತಿನ್ನಬೇಕಂತ ಆಸೆ ಇರುತ್ತಲ್ವ.
ಹೌದು ಮ್ಯಾಮ್, ಹಾಳು ಮಾಡಬಾರ್ದು ಫುಡ್.
ಯಾವಾಗಲೂ ಅಪರೂಪಕ್ಕೆ ಒಂದ್ಸರಿ ಮನೇಲೇ ಏನಾದರೂ ಬಜ್ಜಿ ಬೋಂಡ ಮಾಡಿಕೊಂಡ್ರೆ ಎಲ್ಲರೂ ತಿನ್ನುವಷ್ಟು ತಿನ್ನಬಾರ್ದು, ಒಂದು ಪೀಸ್ ಎರಡು ಪೀಸ್ ತಿನ್ಬೋದು.
ಹ್ಞೂ ಒನ್ ಹಾಂ
ಇವಾಗ ಏನು ಮಾಡಿಕೊಂಡ್ರು ತಿನ್ಬೋದು ಸ್ವಲ್ಪ.
ಹಾಂ
ಈಗ ನೀವು ನಾನ್ ವೆಜ್ ಆದರೂ ಅಷ್ಟೇ, ಇನ್ನೊಂದು ಮಂತ್ ಬೇಡ ಅಂದಿದ್ದೀನಲ್ಲ, ನೆಕ್ಸ್ಟ್ ಮಂತಿಂದ ಸ್ವಲ್ಪ ಸ್ವಲ್ಪ ತಿನ್ಬೋದು.
ಹ್ಞೂ ಹ್ಞೂ ಓಕೆ, ಇಲ್ಲ, ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಫುಲ್ ಕಂಟ್ರೋಲಲ್ಲೇ ಇರ್ತೀನಿ.
ಈ ಮಂತ್ ಬೇಡ, ಜನವರಿಯಿಂದ
ಆಮ್ ಹಾಂ ಹಾಂ ಜನವರಿಯಿಂದ ಸ್ವಲ್ಪ ಮನೆ ಫುಡ್ ಅಡ್ಜಸ್ಟ್ ಮಾಡಿ ತಿನ್ಬೇಕಂತಾನೆ ಅನ್ಸಲ್ಲ ಮ್ಯಾಮ್. ಏನು ಮಾಡ್ಕೋತಾ ಇದೀವೋ ಅದನ್ನೇ ಮಾಡ್ಕೊಳೋಣ ಅನ್ಸುತ್ತೆ, ಅದ ಅದನ್ನೇ ಕಂಟಿನ್ಯೂ ಮಾಡೋಣ ಅನಿಸುತ್ತೆ.
ಅದೇ ರೂಢಿ ಆಗೋಗಿರುತ್ತೆ.
ಹಾಂ, ಜೋ ಕೊಡು.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.